ಸಿದ್ದರಾಮಯ್ಯ ದೇವರಾಜ ಅರಸು ದಾಖಲೆಯನ್ನ ಮೀರ್ತವ್ರೆ.
ಅನುಮಾನ ಏನು ಇಕ್ಕೋಬೇಕಾಗಿಲ್ಲ. ನೋಡ್ರಿ, ನಿಮ್ಗಳಿಗೆ ಏನಾಗ್ತದೆ ಈಗ, BJP ಪಾರ್ಟಿಗೆ ಸ್ಟ್ರೆಂತ್ ಯಾರ್ರೀ? ಯಡಿಯೂರಪ್ಪ. ಯಡಿಯೂರಪ್ಪ ಒಂದು ಸ್ಟ್ರೆಂತ್ BJPಗೆ. JDS ಪಾರ್ಟಿಗೆ ಸ್ಟ್ರೆಂತ್ ಯಾರ್ರೀ? Deve Gowda and company. Congress ಪಾರ್ಟಿಗೆ ಸ್ಟ್ರೆಂತ್ ಯಾರ್ರೀ? ಸಿದ್ದರಾಮಯ್ಯ and company. ಇವ್ರು ಯಾರು ಇಲ್ಲದೇನೆ ಆಯಾ ಪಾರ್ಟಿ ಎಲ್ಲಿ ನಡೀತವೆ? ನಡೀತವೆ ನೋಡೋಣ, ನೀವು ಹೇಳ್ರಪ್ಪ, ವಾಸ್ತವಾಂಶ ಮಾತಾಡಿ. ಮತ್ತು ನೀವು ಸುಮ್ಮನೆ ಊಹೆ ಮಾಡ್ಕೊಂಡು ನಾನು ಇದ್ದಿರ್ತೀನಿ ಅಂತ ಹೋದರೆ ಏನಾಗ್ತದೆ? ನಮ್ಮ ಶಕ್ತಿ ಏನು, ನಮ್ಮ ಜನ ಎಷ್ಟು ನಮ್ಮನ್ನು ಇಷ್ಟಪಡ್ತಾರೆ, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ರಾಜಕೀಯ ತೀರ್ಮಾನಗಳು ಮಾಡಬೇಕು. ಹಾಗೆ ಮೂರು ಪಕ್ಷಕ್ಕೂ ಇವ್ರಿವರೇ ಶಕ್ತಿ ಇರೋದು.
ಸಿದ್ದರಾಮಯ್ಯ ಇಲ್ದಿರ ಕಾಂಗ್ರೆಸ್, ಸಿದ್ದರಾಮಯ್ಯ ಇಲ್ದಿರ ಕಾಂಗ್ರೆಸ್.
ಇದನ್ನೆಲ್ಲ ಒಪ್ತೀರಾ ಇಲ್ಲ ಹೇಳಿ ಹೋಗ್ಲಿ. ಎಲ್ಲರೂ ಒಪ್ಲೇಬೇಕು.
ಸರ್, ಅದಕ್ಕಿಂತ ಮುಖ್ಯವಾಗಿ
ನೀವು ಹೇಳೋದು ಸಿದ್ದರಾಮಯ್ಯ ಇಲ್ಲ ಅಂದ್ರೆ ಕಾಂಗ್ರೆಸ್ ಇಲ್ಲ ಅಂತ ಹೇಳ್ಬೇಕು ಅಂತ ಬಯಸಿದ್ರೆ ನೀವು ಅದು ನಿಮಗೆ ಸೇರಿದ್ದು.
ಸರ್, ಅದಕ್ಕಿಂತ ಮುಖ್ಯವಾಗಿ ಶಾಸಕಾಂಗ
ನೀವು ಬಯಸಿದ್ದು ಅದೇನೆ, ಅದನ್ನ ಹೇಳಲಿ ಅಂತಾನೆ ಎಂದೆ.
ಪಕ್ಷದ ನಾಯಕನ ಆಯ್ಕೆ ಮಾಡುವಾಗ ಯಾರನ್ನ ಪ್ರಿಫರ್ ಮಾಡ್ತಾರೆ ಅದು ಮುಖ್ಯ ಆಗುತ್ತಲ್ವಾ ಸರ್? ಈಗ ಸಿದ್ದರಾಮಯ್ಯನವರು ಮಾಡಿದರೆ ಮುಗೀತು, ಮತ್ತೆ ಅವಕಾಶ ಸಿಕ್ಕಿದಾಗ ಬೇರೆಯವ್ರು ಮಾಡಿಸ್ಕೋಬೇಕು.
ಹೌದು. ಈಗ ನೋಡಿ, ಎಲ್ಲ ಪೊಲಿಟಿಕಲ್ ಪಾರ್ಟಿಗೂ ಕೂಡ ಸರ್ವೈವಲ್ ಇಂಪಾರ್ಟೆಂಟ್. ಪಕ್ಷ ಇದ್ದರೆ ಯಾರಿಗೆ ಬೇಕಾದ್ರೂ ಅಧಿಕಾರ ಸಿಗ್ತದೆ. ಪಕ್ಷನೇ ಇಲ್ಲದೆ ಇದ್ದರೆ ಯಾರಿಗೆ ಅಧಿಕಾರ ಸಿಗ್ತದೆ? ಯಾರಿಗೂ ಸಿಗೋದಿಲ್ಲ. ಸರ್ವೀಸ್ ಮಾಡಬೇಕು ಅಂತ ಮನಸ್ಥಿತಿ ಇರೋ ಲೀಡರ್ಗಳಿಗೆ ಅಧಿಕಾರ ಬೇಕು. ಅಧಿಕಾರ ಬೇಕು ಅಂದಾಗ ಪಕ್ಷ ಇರಬೇಕು. ಏನೂ ಇಲ್ಲದೆ ಇದ್ದಾಗ ನಿಮಗೆ ಯಾವುದೂ ಇರೋದಿಲ್ಲ ಅಷ್ಟೆ.
ಅಲ್ಲ ಸರ್, ಈಗ 2025 ಡಿಸೆಂಬರ್ಗೇನೋ ದೇವರಾಜ ಅರಸು ಅವರ ದಾಖಲೆಯನ್ನ ಸಿದ್ದರಾಮಯ್ಯನವರು 2 ವರ್ಷ, ಸಾರಿ, 7 ವರ್ಷ 7 ತಿಂಗಳೇನೋ ಮುರಿತಾರೆ. ಸೊ ಅದ ನಂತರನೂ ಮುಂದುವರಿತಾರ ಅಂತ ಎಲ್ಲ ಡಿಸೆಂಬರ್ಗೆ ಮಾತ್ರ ಸೀಮಿತನ, ದಾಖಲೆ ಸರಿಗಟ್ಟಿದ ನಂತರನೇ ಸೀಮಿತನೋ ಅಥವಾ 2.5 ವರ್ಷಕ್ಕೆ ಸೀಮಿತನೋ ಅಂತ?
ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದೇವರಾಜ ಅರಸು ಅವರು 72ರಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಅದ್ರದ್ದು ಇತಿಹಾಸ ನಿಮಗೆ ಗೊತ್ತಿದೆಯಾ ಇಲ್ಲ ತಿಳ್ಕೊಳ್ಳಿ ಹೇಳ್ತೀನಿ. ಅವರು ಸದಸ್ಯರು ಕೂಡ ಇಲ್ಲ ವಿಧಾನಸಭೆಯಲ್ಲಿ ಸದಸ್ಯರು ಕೂಡ ಇಲ್ಲ. ಆಗ ಹೇಮಾ ಹೇಮಿ ಲೀಡರ್ಗಳು ಚೀಫ್ ಮಿನಿಸ್ಟರ್ಶಿಪ್ ಕ್ಲೈಮ್ ಮಾಡ್ತಾರೆ. Siddaveerappa, Channabasappa, KH Patil, HK Patil ಅವ್ರ ತಂದೆ was very very powerful fellow ಅವರು. ಆಮೇಲಿಂದ ಇವರು ನಮ್ಮ ಚನ್ನಬಸಪ್ಪ ಮೈಸೂರು, ಅಜಿತ್ ಸೇಠು, ಎಲ್ಲ ಹೇಮ ಹೇಮಿಗಳು ಕೇಳ್ತಾಯಿದ್ರು. ಇವರು ಮೆಂಬರೇ ಇರಲಿಲ್ಲ. ಇವರು ಪಾರ್ಟಿ ಮೀಟಿಂಗ್ ಕರೆದಾಗ ಉಮಾಶಂಕರ್ ದೀಕ್ಷಿತ್ ಅವರು ಇಲ್ಲಿಗೆ ಅಬ್ಸರ್ವರ್ ಆಗಿ ಬರ್ತಾರೆ, ಒಪಿನಿಯನ್ ಕೇಳ್ತಾರೆ. ಒಪಿನಿಯನ್ನು ದೇವರಾಜ ಅರಸು ಪರವಾಗಿ ಹೆಚ್ಚು ಶಾಸಕರು ಹೇಳ್ತಾರೆ. ಆಗ ಅವರು ಯಾರಿಗೂ ಒಪಿನಿಯನ್ ಬಂದಿದೆ, ಅರಸು ಪರ ಬಂದಿದೆ, ಅವ್ರ ಮೆಂಬರೇ ಇಲ್ಲ. ಮತ್ತು ಇಂದಿರಾ ಗಾಂಧಿ ಅವತ್ತು ಢಾಕಾದಲ್ಲಿರ್ತಾರೆ, ಬಾಂಗ್ಲಾದೇಶಲ್ಲಿ. ಅಲ್ಲಿಗೆ ಮಾತಾಡಿ ಅವರು ಈ ಥರ ಒಪಿನಿಯನ್ ಬಂದಿದೆ ಅಂತ ಹೇಳಿದ ಮೇಲೆ ಅವ್ರು ಆಯಿತು ಅವ್ರಿಗೇನೆ ಅನೌನ್ಸ್ ಮಾಡಿ ಅಂತೇಳಿ ದೇವರಾಜ ಅರಸು ಅನೌನ್ಸ್ ಮಾಡಿ. ಹೀಗೆ ಯಾವತ್ತೂ ಕೂಡ ಕೇಂದ್ರದವರು ಅಧಿಕಾರ ಇರ್ಬೋದು, ಆದರೆ ಇಲ್ಲಿ ಶಾಸಕರ ಅಭಿಪ್ರಾಯನ ಕಡೆಗಣಿಸ್ತಕ್ಕಂಥ ಧೈರ್ಯ ಯಾರೂ ಮಾಡಲಿಕ್ಕೆ ಹೋಗೋದಿಲ್ಲ.
ಹೌದಲ್ವಾ? ನಮ್ಮ ಹಿಂದಿನ ಇತಿಹಾಸ ನಾನು ಹೇಳಿದ್ದೀನಿ, ನಾವೆಲ್ಲ ಹತ್ರದಲ್ಲೇ ನೋಡಿದಂಥವ್ರು. ಓಕೆ.
ಸರ್.